ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ 3. mysuru ದಟ್ಟಗಳ್ಳಿಯ ನೈಪುಣ್ಯ ಶಾಲೆಯಲ್ಲಿ ಸ್ಪೇಸ್ ಲ್ಯಾಬ್ ಉದ್ಘಾಟನೆ, ಬಾಹ್ಯಾಕಾಶದ ಹತ್ತು ಹಲವು ಕೌತುಕಗಳ ಅನಾವರಣ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಇಸ್ರೋದ ಮಾಜಿ ಅಧ್ಯಕ್ಷ ಪದ್ಮಶ್ರೀ ಡಾಕ್ಟರ್ ಎ.ಎಸ್. ಕಿರಣ್ ಕುಮಾರ್, ನೈಪುಣ್ಯ ವಿದ್ಯಾಸಂಸ್ಥೆ ಅಧ್ಯಕ್ಷ ಆರ್.ರಘು, ಕಾರ್ಯದರ್ಶಿ ಕೌಟಿಲ್ಯ, ಐಆರ್‌ಎಸ್ ಅಧಿಕಾರಿ ಶಿವಾನಂದ ಕಲ್ಕೇರಿ, ಪ್ರಾಂಶುಪಾಲರಾದ ಶಾಂತಿನಿ ಜೆರಾಲ್ಡ್, ಪಿಆರ್‌ಒ ಭಾವನಾ ಶ್ರೀಕಾಂತ್ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರೇಕ್ಷಕರಿಗೆ, ನಮ್ಮ ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಕಿರಣ್ ಕುಮಾರ್ ಅವರ ವ್ಯಕ್ತಿತ್ವವನ್ನ ನಾನು ಒಂದಷ್ಟು 2 ನಿಮಿಷದಲ್ಲಿ ಹೇಳೋ ಮೂಲಕ ಅವರಿಗೆ ಅವರ ಮಾತನ್ನ ಕೇಳಲಿಕ್ಕೆ ಬಹಳ ಹೊತ್ತಿನಿಂದ ತಾವು ಕಾದಿದ್ದೀರಿ, ಅದಕ್ಕೆ ಅನುವು ಮಾಡಿಕೊಡ್ತೇನೆ. ಬಹುಶಃ ನೈಪುಣ್ಯ ಸ್ಕೂಲ್ ಆಫ್ ಎಕ್ಸಲೆನ್ಸ್ನ ಪ್ರಥಮ ವರ್ಷದಲ್ಲೇ ಒಂದು ದೊಡ್ಡ ಹೆಮ್ಮೆ ಪಡುವಂತ ಒಂದು ಸಂದರ್ಭವನ್ನು ನಾವು ಇವತ್ತು ಪಡೆದುಕೊಂಡಿದ್ದೇವೆ. ಬಹುಶಃ ಒಂದು ಘಟನೆಯನ್ನ ಹೇಳಿ ಅವ್ರ ಬಗ್ಗೆ ನಾನು ಪರಿಚಯ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ.
ಹೋದಾಗ ಒಂದು 13 ವರ್ಷದ ಹುಡುಗಿ, ಆ ಹುಡುಗಿ ಏನೆಲ್ಲ ಸಾಧಿಸಿದ್ದಪ್ಪ ಅಂದ್ರೆ ಅಷ್ಟೊತ್ತಿಗೆ ಈ ಪ್ರಪಂಚದಲ್ಲಿ ಇರ್ತಕ್ಕಂಥ 7 ಅತಿ ಎತ್ತರದ ಜಾಗಗಳಲ್ಲಿ 5 ಜಾಗಗಳನ್ನ ಆಗ್ಲೇ ಹತ್ತಿದ್ಲು. ತನ್ನ 15ನೇ ವರ್ಷದ ಹುಟ್ಟಿದ ಹಬ್ಬದ ಹೊತ್ತಿಗೆ ಮೌಂಟ್ ಎವರೆಸ್ಟ್ ಕೂಡ ಹತ್ತಬೇಕು ಅಂತ ಅವಳ ಒಂದು ಚಾಲೆಂಜ್ ಇಟ್ಕೊಂಡಿದ್ದು. ಈ ಒಂದು ಕೆಲವು ತಿಂಗಳ ಕೆಳಗೆ ಕಾಮ್ಯ ಅಂತ ಒಬ್ಬ ಹುಡುಗಿ, ನೀವು ಪೇಪರಲ್ಲಿ ನೋಡಿರ್ಬೋದು, ಅವಳು ಮೌಂಟ್ ಎವರೆಸ್ಟ್ ಹತ್ತಿದ್ಲು. ಆ ಹುಡುಗಿ ತಾನು 15ನೇ ವಯಸ್ಸಿಗೆ ಮಾಡ್ಬೇಕು ಅನ್ಕೊಂಡಿದ್ನ 15 ಆಗಿಲ್ಲ, 16 ಹೊತ್ತಿಗಾಯ್ತು. ಅಂದ್ರೆ ಅಷ್ಟೊತ್ತಿಗೆ ಪ್ರಪಂಚದ 5-7 ಅತಿ ಎತ್ತರದ ಜಾಗಗಳನ್ನ ಹತ್ತು ತೋರಿಸಿದ್ಲು. ಅದೇ ರೀತಿ ಇನ್ನೊಬ್ಬ ವ್ಯಕ್ತಿ ಅಮೆರಿಕಾದ ಸುಮಾರು 4000 ಮೈಲಿಗಳಷ್ಟು ಜಾಗನ ಸೈಕಲ್ ಹೊಡ್ಕೊಂಡು ಕೆಲವೇ ವಾರಗಳಲ್ಲಿ ಮಾಡಿ ತೋರಿಸ್ದ. ಇನ್ನೂ ಕೆಲವು ಉದಾಹರಣೆಗಳನ್ನ ತಗೊಂಡ್ರೆ 100 ಮೀಟರ್ ಓಟನ 9 ಪಾಯಿಂಟ್ ಕೆಲವು ಸೆಕೆಂಡ್ಗಳಲ್ಲಿ ಓಡಕ್ಕಾಗುತ್ತೆ. ವಿವೇಕಾನಂದರ ಸ್ಟೋರಿ ಕೇಳಿದ್ರೆ ಅವರಲ್ಲಿ ಅಸಾಧಾರಣವಾದ ಮೆಮೊರಿ ಕೆಪಾಸಿಟಿ ಇತ್ತು. ಅಂದ್ರೆ ಇದೆಲ್ಲ ಏನ್ ತೋರಿಸುತ್ತೆ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಈ ಎಲ್ಲ ಕ್ಷಮತೆಗಳಿದೆ, ಅದನ್ನ ಯಾವ ರೀತಿ ಬೆಳೆಸ್ಕೊಡಕ್ಕೆ ಅವಕಾಶ ಮಾಡ್ಕೊಡ್ತೀವಿ, ಯಾವ ರೀತಿ ಅದನ್ನ ಗುರುತಿಸಿ ಅವ್ರಿಗೆ ಪ್ರೋತ್ಸಾಹ ಕೊಡ್ತೀವಿ, ಅದ್ರ ಮೇಲೆ ಕೆಲ್ಸಗಳು ನಡೆಯುತ್ತೆ ಅಂತ ಹೇಳ್ತಾ ಇವತ್ತು ಈ ನೈಪುಣ್ಯ ಸ್ಕೂಲ್ನವರು ಏನ್ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂದ್ರೆ, ಮನುಷ್ಯ ಭೂಮಿ ಮೇಲೆ ಫಸ್ಟು ಲ್ಯಾಂಡ್ನ ಕಾಂಕರ್ ಮಾಡ್ದ, ಆಮೇಲೆ ಸಮುದ್ರನ ಕಾಂಕರ್ ಮಾಡ್ದ, ಆಮೇಲೆ ಏರ್ ಸ್ಪೇಸ್ನ ಮಾಡ್ದ, ಇವಾಗ ಸ್ಪೇಸ್ನು ಕೂಡ ಕಾಂಕರ್ ಮಾಡಕ್ ಹೋಗ್ತಾ ಇದ್ದಾನೆ. ಅಂದ್ರೆ ಕಾಂಕರ್ ಮಾಡ್ಬೇಕಾದ್ರೆ ಸ್ಪೇಸ್ ಬಗ್ಗೆ ಹೆಚ್ಚು ಹೆಚ್ಚು ಮಾಹಿತಿಯನ್ನು ಕೊಡ್ತಾ ಇದ್ರೆ, ಈಗ ನಾನು ಹೇಳ್ದೆ ಭಾರತ ದೇಶ ಕೂಡ ಇವತ್ತು ಈಗಾಗಲೇ ನಮ್ಮದೇ ಒಂದು ಸುಮಾರು 50ರಿಂದ 60 ಉಪಗ್ರಹಗಳ ಕೆಲಸ ಮಾಡ್ತಾ ಇದೆ. ಬರೋ ಕೆಲವು ವರ್ಷಗಳಲ್ಲೇ ಭಾರತೀಯರು ಭೂಮಿ ಸುತ್ತಲೂ ಸುತ್ತಿ ವಾಪಸ್ ಬರ್ತಾರೆ. 2035ರ ಹೊತ್ತಿಗೆ ನಮ್ಮದೇ ಆದಂತ ಸ್ಪೇಸ್ ಸ್ಟೇಷನ್ ಇರುತ್ತೆ. 2040ರ ಹೊತ್ತಿಗೆ ನಮ್ಮ ಭಾರತ ದೇಶದವರು ಚಂದ್ರನ ಮೇಲೆ ಇಳಿದು ವಾಪಸ್ ಬರ್ತಾರೆ. ಅದೆಲ್ಲ ಕೆಲಸ ಮಾಡಬೇಕಾಗಿರೋರು ನಮ್ಮ ಮುಂದಿನ ಪೀಳಿಗೆಯವರು. ಅವರಿಗೆ ಒಂದು ಅಸಾಧಾರಣವಾದ ಅವಕಾಶಗಳಿದೆ. ಆ ಅವಕಾಶಗಳಿಗೆ ಪರ್ಯಾಯವಾಗಿ ಒಂದು ಅಪ್ರೋಪ್ರಿಯೇಟ್ ಮೆಕ್ಯಾನಿಸಮ್ಸ್ನ ಕಲ್ಪಿಸ್ಕೊಟ್ರೆ ಅವರಲ್ಲಿ ಇರ್ತಕ್ಕಂಥ ಪ್ರತಿಭೆ ಮುಂದೆ ಬಂದು ಅವರು ಕೂಡ ಭಾರತವನ್ನ ಮತ್ತೊಮ್ಮೆ ತನ್ನ ಪ್ರೀ ಡಿಟರ್ಮಿನ್ಡ್ ಪೊಸಿಷನ್ ಅಂತ ಏನ್ ಹೇಳ್ತೀವಿ, ಈ ದೇಶ ಇದುವರೆಗೂ ಪ್ರಪಂಚಕ್ಕೆ ಏನಪ್ಪ ಮುಖ್ಯವಾಗಿ ತೋರಿಸಿರೋದು ಅಂದ್ರೆ, ಮಾನವ ಜೀವ ಕೇವಲ ತನ್ನ ಜೀವ ಉಳಿಸ್ಕೊಳ್ಳೋಕಷ್ಟೇ ಅಲ್ಲ, ಪ್ರಕೃತಿಗೂ ಬೆಲೆ ಕೊಡಬೇಕು, ಬೇರೆ ಜೀವರಾಶಿಗಳಿಗೂ ಬೆಲೆ ಕೊಡಬೇಕು ಅಂತ ತೋರಿಸಿರೋ ಏಕೈಕ ರಾಷ್ಟ್ರ ಭಾರತ. ಇದೇ ಕಾರಣಕ್ಕೋಸ್ಕರ ಕೋವಿಡ್ ಬಂದಂತ ಸಂದರ್ಭದಲ್ಲೂ ಕೂಡ ನೀವು ನೋಡಿದಿರ, ಎಷ್ಟು ಸೂಕ್ಷ್ಮ ಸೂಕ್ಷ್ಮ ಕ್ರಿಮಿಗಳು ಕೂಡ ನಮ್ಮ ಜೀವನವನ್ನ ಅಲ್ಲೋಲ ಕಲ್ಲೋಲ ಮಾಡುತ್ತೆ. ಆದರೆ ಈ ಭಾರತ ದೇಶ ನಿರಂತರವಾಗಿ ಮನುಷ್ಯನನ್ನ ತನ್ನನ್ನು ತಾನೇ ಅರ್ಥಕೋಬೇಕಾದ್ರೆ ತನ್ನಲ್ಲಿ ಏನಿದೆ ಅನ್ನೋದನ್ನು ತಿಳ್ಕೋಬೇಕು. ಅದೇ ಈ ಋಷಿ ಮುನಿಗಳು ತೋರಿಸ್ಕೊಟ್ಟಂತ ಮಾರ್ಗ. ಅದು ಕೂಡ ಈ ಶಾಲೆಯಲ್ಲಿ ನಮ್ಮ ಸಂಸ್ಕೃತಿಯ ಬಗ್ಗೆ, ಸಂಸ್ಕಾರದ ಬಗ್ಗೆ ಅದನ್ನು ತೋರಿಸ್ತಾ ವಿಜ್ಞಾನ ತಂತ್ರಜ್ಞಾನದ ಬೆಳವಣಿಗೆಗಳದ್ದು ಎಲ್ಲ ಹೊಸ ಹೊಸ ಆಯಾಮಗಳನ್ನ ತೋರಿಸ್ತಾ ಬಂದಾಗ ಮಕ್ಕಳು ನಮ್ಮ ದೇಶವನ್ನ ಮತ್ತೊಮ್ಮೆ ಅಗ್ರ ಶ್ರೇಣಿಗೆ ತಗೊಂಡೋಗೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ ಅಂತ ಹೇಳ್ತಾ ರಘು ಅವ್ರಿಗೆ ಹಾಗೂ ಈ ಸ್ಕೂಲ್ನ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೆ ಹಾಗೂ ಎಲ್ಲ ಪೇರೆಂಟ್ಸ್ಗೆ ನಿಮ್ಮ ಮಕ್ಕಳನ್ನ ಇಂಥ ಶಾಲೆಗೆ ಕಳಿಸೋದಕ್ಕೆ ನಿಮ್ಗೆ ಅವಕಾಶ ಸಿಕ್ಕಿದ್ದಕ್ಕೆ ನಿಮಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಹೇಳ್ತಾ, ಹಾಗೂ ಈ ಸ್ಪೇಸ್ ಲ್ಯಾಬ್ ಮಾಡ್ತಾ ಇರ್ತಕ್ಕಂಥ ರೋಹಿತ್ ಅವ್ರಿಗೆ ಅವರ ಟೀಮ್ಗೂ ಕೂಡ ನೀವು ಇಂಥ ಕೆಲಸನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡೋಂಗಾಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ನಿಲ್ಲಿಸ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.